ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಈ ವ್ಲಾಗ್ ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಇನ್ನು ಶುಕ್ರವಾರ ತಿಂಡಿಗೆ ಅಂತೇಳಿ ಪಡ್ಡು ಎಲ್ಲ ಹಿಟ್ಟೆಲ್ಲ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಪಡ್ಡು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇನ್ನು ಹಾಗೆ ಯಾರಾದರೂ ಹೊಸೊಬ್ಬರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ನಾನು ಎಲ್ರಿಗೂ ಕೂಡ ರಿಪ್ಲೈ ಮಾಡ್ತೀನಿ. ಇನ್ನು ಹಾಗೆಯೇ ಇನ್ನು ಹಾಗೆ ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇತ್ತು ಅಂದರೆ ವಿಡಿಯೋನ ಕೊನೆವರೆಗೂ ನೋಡ್ಲಿಕ್ಕೆ ಟ್ರೈ ಮಾಡಿ. ಇನ್ನು ಪಡ್ಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಹಾಗೆ ಆಗಲೇ ಚಟ್ನಿ ಕೂಡ ರುಬ್ಬಿಟ್ಕೊಂಡಿದ್ದೆ. ಸೊ ಅವನು ನನ್ನ ಮಗನಿಗೆ ಬಾಕ್ಸಿಗೆ ಹಾಕ್ಬೇಕಲ್ಲ, ಸೊ ಹಂಗಾಗಿ ಹಂಗೆ ಹಾಕ್ಲಿಕ್ಕೆ ಬರಲ್ಲ ಅಂದರೆ ಎಲ್ಲನೂ ಹುರಿದಿದ್ದೀನಿ. ಆದ್ರೂ ಸ್ವಲ್ಪ ಭಯ ಇರುತ್ತಲ್ವ, ಅವರು ಊಟಕ್ಕೆ ಕೂತ್ಕೊಂಡಾಗ, ಅಂದರೆ ಮಧ್ಯಾಹ್ನ ತಿನ್ ಊಟಕ್ಕೆ ಕೂತಾಗ ಚಟ್ನಿ ಏನಾದ್ರು ಕೆಟ್ಟೋಗ್ಬಿಟ್ರೆ ತಗೊಂಡೋಗಿ ತಿಂಡಿನೇ ವೇಸ್ಟ್ ಆದಂಗೆ. ಸೊ ಹಂಗಾಗಿ ಹೆಂಗಾದ್ರೂ ಇರಲಿ ಅಂತೇಳಿ ಈ ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಕೊಡೋಣ ಅಂತೇಳಿ ಒಗ್ಗರಣೆ ಗಿಡಕ್ಕೆಲ್ಲ ರೆಡಿ ಮಾಡ್ಕೊತಿದ್ದೆ. ಹಾಗೆ ಸ್ಲ್ಯಾಬ್ ಮೇ ಅದೇ ಗ್ಯಾಸ್ ಕಟ್ಟೆ ಮೇಲೆಲ್ಲನೂ ಸ್ವಲ್ಪ ಹಾಲಿಂದು ಕಾಫಿ ಪುಡಿದೆಲ್ಲ ಕವರ್ ಇತ್ತು, ಅದೆಲ್ಲ ಸೊ ಅಲ್ಲೇ ಕ್ಲೀನ್ ಮಾಡಿಕೊಂಡು ಇನ್ನು ಹಾಗೆ ಪಡ್ಡು ಕೂಡ ಬೇಯಲಿಕ್ಕೆ ಇಟ್ಟಿದ್ನಲ್ಲ, ಸೊ ಅದು ಕೂಡ ಚೆನ್ನಾಗಿ ಬೆಂದಿತ್ತು. ಇನ್ನು ಹಾಗೆ ಬಿಟ್ಟರೆ ಸೀದ್ಕೊಬಿಡುತ್ತೆ. ಸೊ ಅದನ್ನೆಲ್ಲ ಮಗ್ ಮಡ್ಚಾಕ್ಬಿಟ್ಟು ಅದು ಬೇಯಲಿಕ್ಕಿಟ್ಟು ಇನ್ನು ಚಟ್ನಿಗೆಲ್ಲ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಏನಪ್ಪ ಅಂದರೆ ಈಗ ಮಳೆ ಇರೋದ್ರಿಂದ ಚಟ್ನಿ ಏನು ಅಷ್ಟು ಸುಲಭ ಕೆಡಲ್ಲ. ಆದ್ರೂ ಏನೋ ಒಂದು ತಾಯಿ ತಾಯಂದ್ರದ್ದು ಫೀಲ್ ಅಲ್ವಾ, ಏನಾದ್ರು ಕೆಟ್ಟೋಗ್ಬಿಟ್ರೆ ನನ್ನ ಮಗ ತಿನ್ನಲ್ಲೇನೋ ಅನ್ನೋ ಒಂದು ಫೀಲ್ ಇರುತ್ತಲ್ಲ. ಸೊ ಹಂಗಾಗಿ ನನಗೂ ಆ ಭಯಕ್ಕೋಸ್ಕರ ಹೇಗಾದರೂ ಇರಲಿ ಅಂತೇಳಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಬಿಟ್ರೆ ನಮಗೂ ಒಂದು ಧೈರ್ಯ ಇರುತ್ತೆ, ಚಟ್ನಿ ಹಾಳಾಗಲ್ಲ ಅಂತೇಳಿ. ಆಲ್ಮೋಸ್ಟು ಮಳೆಗಾಲದಲ್ಲಿ ಚಟ್ನಿ ಕೆಡೋದು ಇಲ್ಲ. ಸೊ ನಾನು ಮನೇಲೇ ಬಟ್ಲಲ್ಲಿ ಇಟ್ಟಿದ್ನಲ್ಲ, ಇನ್ನು ಮಧ್ಯಾಹ್ನ ಸುಮಾರು ಒಂದು ಮೂರು ಗಂಟೆ ತನಕನೂ ಅಷ್ಟೇ ಚಟ್ನಿ ಏನೂ ಕೆಟ್ಟಿರಲಿಲ್ಲ, ಚೆನ್ನಾಗೇ ಇತ್ತು. ಸೊ ಪಡ್ಡು ಇತ್ತಲ್ಲ, ಹಂಗಾಗಿ ಸೊ ಚಟ್ನಿಲಿ ನಾನೇ ಮಧ್ಯಾಹ್ನ ಪಡ್ಡೇ ಇತ್ತು, ಹಂಗಾಗಿ ಮಧ್ಯಾಹ್ನದ ಊಟಕ್ಕೂ ಕೂಡ ಅದನ್ನೇ ತಿನ್ಕೊಂಡಿದ್ದೆ. ಸೊ ಹಾಗೆಯೇ ಇನ್ನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಿಲ್ಲ. ಸೊ ಕಣ್ ನಿಮಗೆ ಹೇಳಿದ್ದೀನಿ ನಾನು ಪ್ರೀವಿಯಸ್ ವೀಡಿಯೋಗಳಲ್ಲೇ, ಕಂಟೆಂಟ್ ಸಿಗದೆ ಹೋದರೆ ನಾನು ವೀಡಿಯೋ ಅಪ್ಲೋಡ್ ಮಾಡಲ್ಲ, ಕಂಟೆಂಟ್ ಇತ್ತು ಅಂದರೆ ಮಾತ್ರ ಮಾಡ್ತೀನಿ ಅಂತ. ಇನ್ನು ಹಾಗೆ ನಾನು ಯಾವ ರೀತಿ ಪಡ್ಡು ಮಾಡ್ತೀನಿ ಅಂತ ನಿಮಗೆ ತಿಳ್ಕೊಬೇಕು ಅನ್ನೋ ಇಂಟ್ರೆಸ್ಟ್ ಏನಾದ್ರು ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನೆಕ್ಸ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಚಟ್ನಿಗೆ ಏನು ಸಿಂಪಲ್ಲು, ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಒಣಮೆಣ್ಸು ಹಾಕಿ ಒಗ್ಗರಣೆ ಕೊಟ್ಕೊತಾ ಇದ್ದೆ. ಆ್ಯಕ್ಚುಲಿ ಕರಿಬೇವು ಇತ್ತು, ಕರಿಬೇವು ಹಾಕಿದರೆ ಫ್ರೇಗ್ರೆನ್ಸ್ ಚೆನ್ನಾಗಿರ್ತಿತ್ತು. ಬಟ್ ಕರಿಬೇವು ಅಲ್ಲಿ ನಮ್ಮ ಮನೇಲಿತ್ತು, ಮತ್ತು ಅದೊಂದಕ್ಕೆ ಹೋಗ್ಬೇಕಲ್ಲ ಅನ್ನೋ ಕಾರಣಕ್ಕೆ ಅಲ್ಲದೆ ಫ್ರಿಜ್ಜು ನಾವು ಒಂದೇ ಯೂಸ್ ಮಾಡ್ತಾ ಇದ್ದಿದ್ದಲ್ವ, ಸೊ ಅಂಗಡಿಗೂ ಮನೆಗೂ, ಹಂಗಾಗಿ ನಾನು ಫ್ರಿಜ್ಜಲ್ಲೇ ಇಟ್ಬಿಟ್ಟಿದ್ದೀನಿ. ಕರ್ಬೇವಿನ ಸೊಪ್ಪು ಹೊರಗೂ ಇಡ್ಬೋದು, ಬಟ್ ಡ್ರೈ ಆಗಿಬಿಡುತ್ತೆ. ನಂಗೆ ಡ್ರೈ ಆಗಿರೋ ಕರ್ಬೇವಿನ ಸೊಪ್ಪು ಹಾಕೋಕ್ಕೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾನು ಫ್ರಿಜ್ನಲ್ಲೇ ಸ್ಟೋರ್ ಮಾಡಿರ್ತೀನಿ. ಸ್ನೇಹಿತರೆ, once again welcome back to my channel. So ಈಗ ಮಳೆ ಬೇರೆ ಬಿಟ್ಟೇ ಇಲ್ಲ, ಬೆಳಗ್ಗೆಯಿಂದ ಬರ್ತಾನೇ ಇದೆ. ಸೊ ನೆನ್ನೆ ಮೊನ್ನೆಯಿಂದನೂ ಬರ್ತಾನೆ ಇದೆ ಅಂತಲೇ ಅನ್ಬೋದು. ಸೊ ಈಗ ಸ್ಕೂಲಿಗೆ ಹೋಗ್ಬೇಕು. ಅವನು ಶೂ ಎಲ್ಲ ನೆಂದೋಗ್ಬಿಟ್ಟಿದೆ. ಮೂಲೆಯಲ್ಲಿ ಇಟ್ಟಿದ್ವಿ. ಸೊ ಆ ಮೂಲೆಯಲ್ಲಿ ಸ್ವಲ್ಪ ಸೋರುತ್ತೆ, ಸ್ವಲ್ಪ ಏನು ಜಾಸ್ತಿನೇ ಸೋರುತ್ತೆ. ಸೊ ಅಲ್ಲಿ ಕೆಳಗಡೆ ನೀರೆಲ್ಲ ನಿಂತಿದೆ ನೋಡಿ. ಹಂಗಾಗಿ ಶೂನ ಅಲ್ಲಿಟ್ಟಿದ್ದೆ, ಅದೆಲ್ಲ ನೆಂದೋಗ್ಬಿಟ್ಟಿದೆ. ಹಂಗಾಗಿ ಇವಾಗ ಸ್ಲಿಪ್ಪರೇ ಹಾಕೊಂಡು ಹೋಯ್ತವನೆ. ಸ್ಕೂಲಲ್ಲಿ ಏನಂತಾರೆ ಏನು ಅಂತ ಗೊತ್ತಿಲ್ಲ. ಸೊ ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿ. ನೀರು ನೆನ್ನೆ ಎಲ್ಲ ಬಿಟ್ಟೇ ಇಲ್ಲ. ಸೊ ಹಂಗಾಗಿ ಬೆಡ್ ಸ್ಲಿಪ್ಪರ್ ಹಾಕ್ಕೊಂಡಿದ್ದಾನೆ. ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿದ್ದೀನಿ. ನೋಡಿರಿ, ನೀರು ಅಲ್ಲಿ ಅನ್ಕಿರೋದು ಇಲ್ಲಿ ಹೊಸ್ಲ ತನಕ ಬಂದಿದೆ. ಸೊ ಹಂಗಾಗಿ ಸ್ಲಿಪ್ಪರ್ ಹಾಕಿಸ್ಕೊಂಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಗ ರೇನ್ ಕೋಟು ಹಾಕೋ, ಇಲ್ಲ ಐತೆ ನೋಡು.
ಅಲ್ಲೈತೆ.
ಬ್ಯಾಗ್ ಹಾಕೊಳ್ಳಲ್ವ ಈಗ ನೀನು? ಸರಿ ಹಾಕೋ ಇದನ್ನ. ಹಿಂದೆಗಡೆ ಬ್ಯಾಗಿಗೂ ಕೊಟ್ಟಿರ್ತಾರೆ, ಅದಕ್ಕೆ ಹಾಕತೀನೋ ಅಂತ. ಅಯ್ಯೋ, ಪೇಂಟ್ ಎಲ್ಲ ಆಗ್ಬಿಟ್ಟಿರಂಗೈತೆ ಅದಕ್ಕೂ ಸ್ವಲ್ಪ.
ಎಲ್ಲಿ? ಇಲ್ಲ.
ಏನಾಗಲ್ಲ ಹಾಕೋ, ಅಂಟುತ್ತಾ ನೋಡೋಣಿಲ್ಲ. ಆಮೇಲೆ ಯೂನಿಫಾರ್ಮ್ಗೆಲ್ಲ ಆಗ್ಬಿಟ್ರೆ ಕಷ್ಟ.
ಕಾಲೇ ಅಲ್ಲಿ.
ಆ ನೆಂದಿದ್ದು ಗೋಡೆ ಮೇಲೆ ನೇತಾಕ್ಬಿಟ್ವಾ ನೀರು ಸೋರ್ಲಿ ಅಂತ. ಸ್ವಲ್ಪ ಪೇಂಟ್ ಆಗ್ಬಿಟ್ಟಿರಂಗಿದೆ, ಅಂದರೆ ಬಣ್ಣ ಗೋಡೆದು. ಯೂನಿಫಾರ್ಮಾಗಿ ಆಗ್ಬಿಟ್ರೆ ಕಷ್ಟ.
ಅದು ಹಿಂದೆ ಐತಲ್ಲ ಬಿಡು.
ಹಿಂದೆ ಎಲ್ಲ ಒಳಗಲ್ವ ಮಗ?
ಹಾ, ಹಿಂದೆ ಇರೋದು.
ಹೌದಾ, ಹಂಗಿದ್ರೆ ಹಾಕೋ.
ನೋಡು.
ಹ್ಞೂ ಸರಿ ಹಾಕೋ.
ಎಲ್ಲೈತೆ ಬಿಡು.
ಇನ್ನು ಇದು ಬಂದು ಮೀಶೋದಲ್ಲಿ ತರಿಸಿದ್ದು ಗೈಸ್, ತುಂಬಾ ಎಲ್ಪ್ ಆಗ್ತಿದೆ ಈಗಂತೂ ಮಳೇಲಿ. ಒಂಚೂರು ನೆನೆಯಲ್ಲ ಅವನು. ಇದ್ರದ್ದು ಲಿಂಕ್ ಏನಾದ್ರು ಬೇಕಂದರೆ ಕಮೆಂಟಲ್ಲಿ ತಿಳಿಸಿ. ನಾ ನಿಮ್ಮ ಮಕ್ಳಿಗೆ ಏನಾದ್ರು ಅವಶ್ಯಕತೆ ಇತ್ತು ಅಂದರೆ. ಅಫೋರ್ಡಬಲ್ ಪ್ರೈಸಲ್ಲೇ ಸಿಕ್ತು, ಜಾಸ್ತಿ ಏನು ಕಾಸ್ಟ್ಲಿ ಇಲ್ಲ, ಕಮ್ಮಿನೇ ರೇಟು. ಸೊ ನಾನು ಬಡ್ಜೆಟ್ ಲೆಕ್ಕದಲ್ಲೇ ಆಲ್ಮೋಸ್ಟ್ ಸರ್ಚ್ ಮಾಡೋದು, ನನಗೆ ಬಡ್ಜೆಟ್ ಲೆಕ್ಕದಲ್ಲೇ ಸಿಕ್ತು, ಹಂಗಾಗಿ ತರಿಸ್ಕೊಂಡೆ. ಬೇಕಂದರೆ ಲಿಂಕ್ ಕಮೆ ಲಿಂಕ್ ಅಂತೇಳಿ ಕಮೆಂಟಲ್ಲಿ ತಿಳಿಸ್ತೀನಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಾದ್ರು ಕೊಡ್ತೀನಿ. ಏನಾಯ್ತವ?
ಏನೋ ನೆಂದೈತೆ.
ಏ ಅದೇನಿಲ್ಲ, ಒಳಗಡೆ ಕೈ ನೆಂದಿದೆ ಬಿಡು. ಸೊ ಇನ್ನು ಮ್ಯಾಟಿಗೆ ಹಾಕೋಣ, ಮ್ಯಾಟ್ ಹಾಕೋಣ ಅಂತೇಳಿ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ನಾ. ಸೊ ಎರಡು ಸೀರೆ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ಸೀರೆ ಅಲ್ಲಿದೆ, ಸೊ ಅದು ಕಟ್ ಮಾಡಬೇಕು. ಅದೇ ಸ್ವಲ್ಪ ಕಸ. ನಿನ್ನೆ ಸಂಜೆಯಿಂದ ಸ್ವಲ್ಪ ಕೂತ್ಕೊಂಡೆ, ಐದು ಗಂಟೆಲ್ಲ ಐದೂವರೆಯಿಂದ.
ಮಧ್ಯೆ ಮಧ್ಯೆ ಎದ್ದೋಗ್ತಾ ಇದ್ದೆ, ಬೇರೆ ಕೆಲಸಗಳಿದ್ದು ಇರ್ತಾವಲ್ಲ ಮನೆ ಅಂದಮೇಲೆ. ಸೊ ಹಂಗಾಗಿ ಸದ್ಯಕ್ಕೆ ಎರಡು ಸೀರೆದಾಯಿತು. ಇನ್ನೊಂದು ಸೀರೆ ಇನ್ನು ಬಂದಮೇಲೆ ಹಾಂ ಬಂದೆ. ತಿಂಡಿ ಎಲ್ಲ ತಿಂದ್ಕೊಂಡು ಉಳಿದಿದ್ದು ಸ್ವಲ್ಪ ಇದು ಅದನ್ನು ಕಟ್ ಮಾಡಿಕೊಂಡು ಸ್ಯಾರಿನ ಆಮೇಲೆ ನೀಟಾಗಿ ಕಸ ಗುಡಿಸ್ಕೊಬಿಡ್ತೀನಿ, ಇಲ್ಲಾಂದರೆ ಮತ್ತೆ ಕಸ ಆಗುತ್ತೆ. ನನ್ನ ಮಗ ಇವತ್ತು ಲೇಟಾಗಿದ್ದ, ಸೊ ಹಂಗಾಗಿ ಅವನು ಬೆಡ್ಶೀಟೆಲ್ಲ ಹಂಗೆ ಇದ್ದಾವೆ. ಸೊ ಅವನ್ನ ಸ್ಕೂಲಿಗೆ ಬಿಟ್ಟು ಬಂದು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಮಳೆ ಸ್ವಲ್ಪ ಪರವಾಗಿಲ್ಲ, ಕಮ್ಮಿ ಆಗಿರೋ ಥರ ಇದೆ. ಸೊ ತಾಮಗ ಹಿಡ್ಕ ಇದ್ದ ನೋಡಿ ಹಿಡ್ಕ, ಛತ್ರಿ ಅಲ್ಲೇ ಐತೆ ಆ ಮನೇಲಿ.
ಛತ್ರಿ. ಹ್ಮ್.
ನೋಡಿ ಛತ್ರಿ ಮಳೆ ನಿಂತೋಗೈತಲ್ಲ, ಛತ್ರಿ ಬೇಕಾ? ಬಂದ್ಬಿಡುತ್ತಾ ಏನೋ ಗೊತ್ತಿಲ್ಲ. ನೀನು ಜರ್ಕಿನು ಇಟ್ಕೋತೀಯಾ, ತಗೊಂಬರ್ಲಾ ವಾಪಸ್ಸು?
ಈ ಕಡೆ.
ಇಟ್ಕೋತೀಯಾ?
ಹ್ಮ್ ಹ್ಮ್.
ಅಲ್ಲೇ ಇಟ್ಕೋತೀಯ ಹಂಗಾರೆ? ಒಂದು ಕವರ್ ತಗೊಂಡೋಗ್ಬಿಡು. ಒಂದು ಕವರ್ ತಗೊಂಡೋಗಿ ಬ್ಯಾ ಮಡಿಸ್ಬಿಟ್ಟು ಬ್ಯಾಗ್ ಒಳಗೆ ಇಟ್ಕೋ. ಬುಕ್ಕೆಲ್ಲ ಏನು ನೆನೆಯಲ್ಲ ಅವಾಗ. ಇನ್ನು ಇಲ್ಲಿ ಒಂದು ಸೀಟು ಎಕ್ಸ್ಟ್ರಾ ತೆಗ್ದುಬಿಟ್ಟಿದ್ದಾರೆ. ಸೊ ಹಂಗಾಗಿ ಮಳೆ ಬಂದರೆ ಇಲ್ಲೆಲ್ಲ ಬಂದು ಇಲ್ಲೂ ಕೂಡ ಯಾಕೋ ಸೋರ್ ಸೋರ್ತಿದೆ. ಅವ್ರಿಗೆ ಹೇಳ್ದೆ ನಾವು ಹಂಗೂ ಬಂದು ಹಾಕ್ಕೊಡ್ತೀನಿ ಅಂತಲೇ ಇದ್ದಾರೆ. ಸೊ ಇನ್ನೂ ಬಂದಿಲ್ಲ, ಇವತ್ತೇನೋ ಬರ್ತೀನಿ ಅಂದಿದ್ದಾರಂತೆ. ಬಂದರೆ ಅದೊಂದು ಸೀಟ್ ಹಾಕಿಸ್ಬಿಡ್ಬೇಕು, ಇಲ್ಲಾಂದರೆ ಮಳೆಯಲ್ಲೆಲ್ಲ ಒಳಗಡೆ ಅದೊಂದು ನಮ್ಮ ಮನೇಲಿ ಇನ್ನೆಲ್ಲೂ ಸೋರಲ್ಲ. ಬಟ್ ಈಗ
ಬಸ್ಸು ಮೇಲೆ
ಈಗ ಬತ್ಲು ಮನೆಯೇ ಇಲ್ವಲ್ಲ ಮಗ. ಬಾಚೆ ಈ ಕೀ ಚೇರ್ ಮೇಲೆ ಇಟ್ಬಿಟ್ಟು ಬಂದ್ಬಿಡು, ಇದೇನು ಬೇರೆ ಯಾಕೆ? ಕವರ್ ತಗೊಂಡಾ?
ಎಲ್ಲೈತೆ?
ಓಕೆ ಗೈಸ್, ನಾನು ಎಲ್ಲ ರೆಡಿ ಮಾಡಿದೆ ಕರ್ಕೊಂಡು ಹೋಗೋಣ ಅಂತ. ಎಂಟು ಮೂವತ್ತೈದು ಕಳಿಸಿದ್ದಾರೆ. ಸೊ ವಾಟ್ಸಪ್ಪಲ್ಲಿ ಮೆಸೇಜ್ನ ರಜಾ ಅಂತೇಳಿ. ನಾನು ಹಂಗೂ ಬೆಳಗ್ಗೆ ಎಂಟು ಗಂಟೆಗೆ ಒಂದು ಸಲ, ಎಂಟು ಕಾಲ್ಗೆ ಒಂದು ಸಲ ಎಲ್ಲ ಚೆಕ್ ಮಾಡಿದೆ ರಜಾ ಇರ್ಬೋದೇನೋ ಅಂತ. ಬಟ್ ರಜಾ ಕೊಟ್ಟಿದ್ದಾರೆ ಅವರು, ಮೆಸೇಜ್ ಏನು ಬಂದಿರಲಿಲ್ಲ. ಎಂಟು ಮೂವತ್ತೈದಕ್ಕೆ ಮೆಸೇಜ್ ಕಳಿಸಿದ್ದಾರೆ ಎಲ್ಲ ಮಕ್ಕಳು ರೆಡಿಯಾಗಿ ಹೋಗೋ ಟೈಮ್ನಲ್ಲಿ. ಸೊ ಈಗ ನಾವು ಮುಂದೆ ಹೊರಟ ಇವನ್ ಸ್ಕೂಲ್ ಮಕ್ಕಳೆಲ್ಲ ಇವತ್ತು ರಜಾ ಆಂಟಿ ಅಂತ ಅಂದರು. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಬಂದು ನನಗೆ ಬೇಜಾರಾಯಿತು, ನನ್ನ ಮಗಂಗೆ ಖುಷಿ ಆಗ್ಬಿಟ್ಟಿದ್ದೆ, ರಜಾ ಸಿಕ್ತು ಆಟ ಆಡ್ಬೋದು ಅಂತ. ಅಲ್ವಾ ಮಗ? ನೋಡ್ರಿ ಅವ್ನ ಖುಷಿ ಅವ್ನ ಮುಖದಲ್ಲೇ ಕಾಣ್ತೈತೆ. ಈಗ ನಮಗೆ ಡಬಲ್ ಕೆಲಸಗಳಾಯ್ತಲ್ಲ, ಇವ್ರು ಕೂಗಾಡ್ಕೊಂಡು ಅವ್ರನ್ನ ರೆಡಿ ಮಾಡಿಸಿ ಅವ್ರ ಬಾಕ್ಸ್ ಕಟ್ಟಿ, ಇಲ್ಲಿ ನೋಡಿ ಲಂಚ್ ಬ್ಯಾಗು ಎಲ್ಲ ರೆಡಿ ಇತ್ತು.
ಏನು ಮಾಡ್ದೆ ಲಂಚ್ ಬ್ಯಾಗ್ ಬಾಕ್ಸಲ್ಲಿ ಇರೋದು ತಿನ್ನೋದಲ್ಲ
ಈಗ ಮಧ್ಯಾಹ್ನಕ್ಕೆ ಲಂಚ್ ಬ್ಯಾಗಲ್ಲಿ ಇರೋದನ್ನೇ ತಿನ್ಬೇಕಷ್ಟೇ ನನ್ನ ಮಗ. ನಡಿ ತಾ ಛತ್ರಿ ತಗೊಂಡೋಗು, ಕೀ ಕೊಡ್ತೀನಿ, ಕೀ ಇಲ್ಲೇ ಐತೆ ನೋಡು.
ಸ್ಕೂಲ್ ಥರ. ನನ್ನ ಕೈಲೈತೆ, ಇಲ್ಲೇ ಐತಲ್ಲ.
ಇಲ್ಲ ಹಾಂ ತಗೊಂಡೋಗು.
ಎಷ್ಟು ಉದ್ದ ಐತೆ ನನ್ನ ನನ್ನ ಕೈನ ಮುಚ್ಚೈತದೆ.
ಹ್ಞೂ ಜರ್ಕಿನ್ ಬಿಚ್ಚಿ ನೀಟಾಗಿಡು. ಶೂ ಹೆಂಗೋ ಇವತ್ತು ಒಣ್ಕೊಳತ್ತತ್ಲಾಗೆ. ಏಯ್ ಬ್ಯಾಗು ಬ್ಯಾಗು ನಾನೀಗ ಬರಲ್ಲ, ನನ್ನ ಅಂಗಡೀಲಿ ಇನ್ನೂ ಒಂದೂವರೆ ಲೀಟ್ರ್ ಹಾಲು ಐತಂತೆ ನಾನು. ಸೊ ನಾನು ಅಂಗಡೀಲಿ ಇರ್ತೀನಿ.
ಅಲ್ಲಿ ಇಕ್ಕಿರ್ ಬರ್ತೀನಿ, ಎತ್ಕೊಂಡು ಹೋಗ್ತೀನಿ.
ಸರಿ ಆಯಿತು, ಬೀಗ ಹಾಕೊಂಬರ್ಬೇಕು. ಛತ್ರಿ ಇಸ್ಕೊಳ್ಳಿಲ್ಲ. ನಾಗೆ ಗೈಸ್, ಈ ಮಳೆಗೆ ಮಳೆಗೆ ಬಟ್ಟೆಗಳು ಒಣಗಲ್ಲ ಅಂದ್ಬಿಟ್ಟು ನಮ್ಮನೇಲೇ ಈ ರೀತಿ ಒಂದೆರಡು ದಾರ ಕಟ್ಸಿದೆ. ಸೊ ನಿನ್ನೆ ನಿನ್ನೆ ನಾ ಮೊನ್ನೆ ಏನೋ ತಂದು ಒಣಗಾಕಿದ್ದು, ನಿಧಾನಕ್ಕೆ ಒಣ್ಕೊಳ್ಳಿ ಅಂದ್ಬಿಟ್ಟು ನನ್ನ ಮಗಂದೊಂದು ಸಣ್ಣದೊಂದು ಹಾಸಿಗೆ ಅಂದರೆ ದಟ್ಟ ಅದು ಬಟ್ಟೆಗಳು ಎಲ್ಲ ತಂದು ಇಲ್ಲಿ ಹಾಕಿದ್ದೀನಿ. ಮತ್ತು ಅಲ್ಲಿ ನೇತಾಕಿದ್ರೆ, ಅಲ್ಲಿ ಹಾರ ಹಾಕಿದ್ರೆ ಪದೇ ಪದೇ ತೆಗಿಬೇಕು, ಮಳೆ ಬಂದಾಗ ಮಳೆ ನಿಂತಾಗ ಹಾಕ್ಬೇಕು. ಅದ್ರ ಬದಲು ರಿಸ್ಕೇ ಬೇಡ ಅಂದ್ಬಿಟ್ಟು ಇಲ್ಲಿ ತಂದು ಹಾಕ್ಬಿಟ್ಟಿದ್ದೀನಿ. ನಿಧಾನಕ್ಕೆ ಯಾವಾಗ ನಾವು ಒಣಗಲಿ, ನೆಕ್ಸ್ಟು ಬಟ್ಟೆ ಒಗೆಯೋಷ್ಟೊತ್ತಿಗೆ ಇನ್ನು ಇವು ಹಾರ್ಕತ್ತವೆ, ಅವು ಇವು ತಗೊಂಡೋಗಿ ಅವನ್ನ ಹಾಕಿದ್ರಾಯ್ತು ಅಂತೇಳಿ ಇಲ್ಲೇ ತಂದು ಹಾಕ್ಬಿಟ್ಟಿದ್ದೀನಿ ಈಗ. ಸೊ ನೋಡೋಣ, ಇವತ್ತೆಲ್ಲ ಬರ್ತೀನಿ ಅಂದಾರಂತೆ ಇದನ್ನು ಹಾಕೋಕ್ಕೆ. ಅದು ತೆಗಿಸ್ಬೇಕಾದ್ರೆ ನನ್ನ ಹಸ್ಬೆಂಡು ಆ ಕಡೆ ಸೈಡಲ್ಲಿ ಬೇರೆ ಇನ್ನು ಇಬ್ಬಿಬ್ಬರು ತೆಗಿತಾ ಇದ್ರಲ್ಲ, ಆ ಕಡೆ ನೋಡ್ತಾ ಇದ್ರಂತೆ. ಸೊ ಇದು ಎಕ್ಸ್ಟ್ರಾ ತೆಗೆದ್ಬಿಟ್ಟಿದ್ದಾರೆ. ಸೊ ಅದರಿಂದ ಇಲ್ಲೆಲ್ಲ ಸೋರ್ಕೊಂಡಿದೆ ನೀರೆಲ್ಲ.
ಇನ್ನವರು ಸೀಟ್ ಕೂರ್ಸೋಕ್ಕೆ ಮಧ್ಯಾಹ್ನ ಬರ್ತಾರೆ ಅಂತ ಹೇಳಿದರು, ಬಟ್ ಅವ್ರು ಮಧ್ಯಾಹ್ನ ಬರಲಿಲ್ಲ. ಇನ್ನು ಅವ್ರು ಬಂದಾಗ ಆಲ್ಮೋಸ್ಟ್ ಆಲು ಆರೂವರೆ ಏನೋ ಆಗಿತ್ತು. ಸೊ ಆವಾಗ ಬಂದು ಸೀಟ್ ಹಾಗೆ ಕೂರಿಸ್ಬಿಟ್ಟು ಹೊರ್ಟೋಗಿದ್ರು, ಅದಕ್ಕೇನು ಲಾಕ್ ಮಾಡಿರಲಿಲ್ಲ. ಇನ್ನು ಲಾಕ್ ಮಾಡಿಲ್ಲ ಅಂದರೆ ನಮಗೇನೋ ಪ್ರಾಬ್ಲಮ್ ಆಗಲ್ಲ, ಬಟ್ ಹೊರ್ಗಡೆ ಯಾರಾದ್ರು ಓಡಾಡೋರ ತಲೆ ಮೇಲೆ ಏನಾದ್ರು ಗಾಳಿ ಜೋರಾಗಿ ಬೀಸಿ ಬಿದ್ದರೆ ಮತ್ತು ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ
ರೀ ಈಗ ಅದನ್ನ ಅದು ಗೋಡೆಗೆ ಹೊಡಿತಾರಾ? ಹಾಂ ಹಾಂ
ಆ ರಾಡಿ ಸೇರ್ಸ್ ಕೊಡ್ತಾರೆ. ಆ ರಾಡಿಗೆ ಆ ರಾಡ್ ನೇರ ಕೊಡ್ತಾರೆ ಈಗ. ಅದು
ಈಗ ಸ್ಕ್ರೂನಲ್ಲಿ ಸೇರಿಸ್ತಾರಾ ಹೋಲ್ ಹೊಡ್ಕೊಂಡು?
ಹೋಲ್ ಹೊಡ್ಕೊಂಡು.
ಹಾಂ,
ಹಾಂ, ಬಸ್.
ಏನಂತ ಏನಂತ ರೀ?
ಅದೇ ಅದೇ ಲಾಕಿಂಗ್ ಕೆಳಗಡೆಯಿಂದ ಅದು ಇದ್ಬಿಟ್ಟು ಲಾಕ್ ಹಾಕೊಂಡು ಇದು ಮಾಡ್ಕೊಳ್ಳೋದು.
ಹ್ಞೂ, ಈ ಕಡೆಗೆ ಹೊಡಿಬೇಕಾ? ತುದಿಗೆ ಹೊಡಿ. ಓ, ಪೈಪ್ ಎಲ್ಲೈತೆ ಅಲ್ಲೇ ಹೊಡಿಬೇಕಲ್ಲ.
ಹ್ಞೂ.
ಓ, ಹೌದಾ? ಇದು ಬೇರೆ ಇಲ್ವೇನೋ ಕಣ್ರಿ ಸುತ್ತಿಗೆ ಸುತ್ತಿಗೆ
ಕೊಟ್ಟಿದ್ದೀನಿ ಆಲ್ರೆಡಿ.
ಕುಟಾಣಿ ತರಲಾ? ಹ್ಞೂ, ಓಕೆ ಗೈಸ್, ಅವ್ರು ಈಗ ಸಂಜೆ ಬಂದರು. ಡ್ಯೂಟಿ ರಜೆ ಇತ್ತಂತೆ. ಆ್ಯಕ್ಚುಲಿ ಬೆಳಗ್ಗೆನೇ ಬರ್ತಾರೆ ಅಂದ್ಕೊಂಡು ಆಮೇಲೆ ಅವ್ರು ನಮ್ಮ ನಮಾಜ್ಗೆಲ್ಲ ಹೋಗಿ ಸಂಜೆ ಬರ್ತೀವಿ ಅಂತಂದರು. ಸೊ ಈಗ ಬಂದಿದ್ದಾರೆ. ಅದು ಹಂಗೆ ತಗಡು ಕೂರಿಸ್ಬಿಟ್ಟು ಹೋಯ್ತಾಯಿದ್ರು. ನಮ್ಮ ಮನೆಯವ್ರು ಬಂದು ಬಂದು ನನ್ನ ನಟ್ಟೆಲ್ಲ ಹಾಕ್ರಿ ಅಂದರು. ಮತ್ತು ಗಾಳಿಗೆ ಹಾರ್ಕೊಬಿಟ್ರೆ ಕಷ್ಟ ಆಗುತ್ತದು. ತು ಬೀಗನೇ ತಂದಿಲ್ಲ ನೋಡ್ರಿ. ಬೀಗ ಅಲ್ಲಿ ಮನೇಲಿ ಒಂದು ಕುಟಾಣಿ ಇದೆ. ಸುತ್ತಿಗೆ ಎಲ್ಲ ಏನಕ್ಕೆ ಇಟ್ಕೊಳ್ಳೋಣ, ನಮ್ಮ ಅಪ್ಪರ ಮನೇಲಾದರೆ ನಮ್ಮಪ್ಪ ಗಾಡಿ ಎಲ್ಲ ಓಡಿಸ್ತಿದ್ರಲ್ಲ, ಸೊ ಹಂಗಾಗಿ ಸುತ್ತಿಗೆ ಎಲ್ಲ ಇಟ್ಕೊಂಡಿರ್ತಿದ್ರು. ಏ ನಾನು ಬೀಗ ತಗೊಂಡೋಗಿಲ್ಲ, ಹಂಗೆ ಹೋಯ್ತಾ ಇದ್ದೀನಿ. ಒಂದು ಮನೇಲಿ ಕಬ್ಬಣದೊಂದು ಕುಟಾಣಿ ಟೈಪ್ ಇಟ್ಟಿದ್ದೀನಿ. ನಾವೆಲ್ಲ ಗೋಡೆ ಪಾಡೆ ಮಳೆ ಹೊಡಿಬೇಕಂದ್ರೆ ಅದರಲ್ಲೇ ಹೊಡೆಯೋದು. ಸೊ ಅದನ್ನೇ ತಗೊಬಂದು ಕೊಡೋಣ ಅಂತ ಹೋಯ್ತಾ ಇದ್ದೀನಿ. ಸೊ ಇದೇ ಸದ್ಯಕ್ಕೆ ನಮ್ಮ ಸುತ್ತಿಗೆ. ಏನಾದ್ರು ಕೆಲಸ ಮಾಡುವಾಗ ಮಳೆ ಬರುತ್ತೆ. ಇಷ್ಟೊತ್ತಕ್ಕ ಫ್ರೀ ಇತ್ತು, ಈಗ ಕೆಲಸ ಮಾಡುವಾಗ ಮಳೆ ಬರ್ತಾಯಿದೆ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಅವ್ರಿಗೂ ಕೂಡ ವಿಡಿಯೋ ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಇನ್ನು ಹಾಗೇ ಹೊಸಬ್ರು ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.